ಆರು ತಿಂಗಳ ತನಕ ದಮ್ಕತ್ ಬಂದಿದ್ದಾರೆ ಅವರು. ಟೆಂಡರ್ ಇದನ್ನು ಸ್ಟಾರ್ಟ್ ಆಗಿದ್ದು, ಗುತ್ತಿ ಬಸವೇಶ್ವರ ಟೆಂಡರ್ ಸ್ಟಾರ್ಟ್ ಆಗಿದ್ದು.
ಅಮ್ಮ, ಎಷ್ಟು ದಿನದಿಂದ ಕೇಳ್ತಾ ಇದಾರೆ ಈಗ ಬ- ಸಂಬಳ ಕೊಟ್ಟಿಲ್ಲ ಅಂತ?
ಸಂಬಳ ಆರು ತಿಂಗಳ ಮೇಲೆ ನಾವು ಕೇಳ್ತಿದ್ದೀವಿ ಸರ್ ನಾವು.
ಅಕೌಂಟಿಗೆ ಹಾಕೋರು ಇವರು ಏನು ಅಕೌಂಟಿಗೆ ಹಾಕ್ತಾ ಇಲ್ಲ, ಏನಿಲ್ಲ.
ಬರೀ ಹಾಗೆ ಕೈಗೆ
ಬರೀ ಹಾಗೆ ಕೈಗೆ ಕೊಡ್ತಿದ್ದಾರೆ.
ಹೋಗಿದಾರೋ ನಮಗೆ ಗೊತ್ತಿಲ್ಲ.
ಇಲ್ಲ, ಸ್ಥಳೀಯ ಶಾಸಕರಿಗೆ ತಿಳಿಸಿದ್ರ ಈ ರೀತಿ ನಮಗೆ ಆರು ತಿಂಗಳಿಂದ ಸಂಬಳ ಬಂದಿಲ್ಲ, ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀರಾ?
ಸ್ಥಳೀಯ ಶಾಸಕ.
ಹೌದು, ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದೀವಿ. ಸಂಬಳಕ್ಕೋಸ್ಕರನೇ ಕೇಳಿ ಕೇಳಿ ಸಾಕಾಗಿ ಉಪವಾಸ ಸತ್ಯಾಗ್ರಹ.
ಸಂಬಳ ಇಲ್ಲದೆ ಪರದಾಡುತ್ತಿರುವ ತರೀಕೆರೆಯ ಇಂದಿರಾ ಕ್ಯಾಂಟೀನ್ ಸಿಬ್ಬಂದಿಗಳು. ಕಳೆದ ಆರು ತಿಂಗಳುಗಳಿಂದ ಇಂದಿರಾ ಕ್ಯಾಂಟೀನ್ ಸಿಬ್ಬಂದಿಗಳಿಗೆ ಸಂಬಳ ಕೊಡದೆ ಸತಾಯಿಸುತ್ತಿರುವ ಇಂದಿರಾ ಕ್ಯಾಂಟೀನ್ ಗುತ್ತಿಗೆದಾರ ತಿಮ್ಮೇಗೌಡ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಇಂದಿರಾ ಕ್ಯಾಂಟೀನ್ನಲ್ಲಿ ಕಳೆದ ಆರು ತಿಂಗಳುಗಳಿಂದ ಸಿಬ್ಬಂದಿಗಳಿಗೆ ಸಂಬಳ ಕೊಟ್ಟಿಲ್ಲ. ಸಂಬಳ ಕೇಳಿದರೆ ಗುತ್ತಿಗೆದಾರರು ಹಾಗೂ ಮ್ಯಾನೇಜರ್ ಕೆಲಸಗಾರರಿಗೆ ದೌರ್ಜನ್ಯ ಎಸಗಿ ಕೆಲಸ ಬಿಟ್ಟು ಹೋಗಿ ಎನ್ನುತ್ತಿದ್ದಾರೆ. ಕಳೆದ ಆರು ತಿಂಗಳುಗಳಿಂದ ಸಿಬ್ಬಂದಿಗಳಿಗೆ ಸಂಬಳ ಕೊಡದೆ ಸತಾಯಿಸುತ್ತಿದ್ದಾರೆ. ಆರು ತಿಂಗಳುಗಳಿಂದ ಸಂಬಳ ಕೊಡದೆ ಇರುವುದರಿಂದ ಸಿಬ್ಬಂದಿಗಳಿಗೆ ಜೀವನ ನಡೆಸುವುದು ಕಷ್ಟಕರವಾಗಿದೆ. ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಶಾಂತ್ ಅಂತ.
ಏನ್ ಕೆಲಸ ಮಾಡ್ತಾ ಇದ್ದೀರಿ ಇಂದಿರಾ ಕ್ಯಾಂಟೀನ್?
ನಾವು ಕ್ಯಾಶಿಯರ್ ಕೆಲಸ ಮಾಡ್ತಿದ್ದೀವಿ ಇಂದಿರಾ ಕ್ಯಾಂಟೀನಲ್ಲಿ. ಇಲ್ಲಿಗೆ ನಾಲ್ಕೈದು ವರ್ಷ ಆಗ್ತಾ ಬಂತು. ನಮ್ಮದು ಏನು ಸಮಸ್ಯೆ ಅಂದರೆ, ನಮಗೆ ಆರು ತಿಂಗಳಿಂದ ಪೇಮೆಂಟ್ ಆಗಿಲ್ಲ. ಪೇಮೆಂಟ್ ಕೇಳಿದರೆ ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂತಾನೆ ಆರು ತಿಂಗಳ ತನಕ ದಮ್ಕತ್ ಬಂದಿದ್ದಾರೆ ಅವರು. ಟೆಂಡರ್ ಇದನ್ನು ಸ್ಟಾರ್ಟ್ ಆಗಿದ್ದು, ಗುತ್ತಿ ಬಸವೇಶ್ವರ ಟೆಂಡರ್ ಸ್ಟಾರ್ಟ್ ಆಗಿದ್ದು ಫೆಬ್ರವರಿ ಮಂತಿಂದ ಸ್ಟಾರ್ಟ್ ಆಗಿದ್ದು, ಫೆಬ್ರವರಿ ಮಂತಿಂದ ಇಲ್ಲಿ ತನಕ ಬಂದಿದೆ. ಬರೀ ಮೂರೇ ತಿಂಗಳು ಅವರು ಪೇಮೆಂಟ್ ಕೊಟ್ಟಿದ್ದಾರೆ.
ಅಲ್ಲ, ಆರು ತಿಂಗಳಿಂದ ಸಂಬಳ ಕೊಟ್ಟಿಲ್ವಾ ನೀವು? ಕೊಟ್ಟಿಲ್ವಲ್ಲ, ನೀವು ಯಾರ ಹತ್ರನೂ ಕೇಳಿಲ್ವಾ?
ಪ್ರತಿಯೊಬ್ಬರ ಹತ್ರನೂ ಕೇಳಿದೀವಿ ಸರ್ ನಾವು.
ಏನ್ ಹೇಳ್ತಾರೆ?
ಅವ್ರು ಕೇಳಿದ್ರೆ ಇಲ್ಲ, ಬಿಲ್ ಆಗಿಲ್ಲ, ಬಿಲ್ ಸೈನ್ ಆಗಿದ ತಕ್ಷಣ ಕೊಡ್ತೀವಿ, ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ಮೂರು ತಿಂಗಳು ಒಂದೇ ಸಲ ಕೊಡ್ತೀವಿ, ಒಂದು ವಾರದ ಕೊಡ್ತೀವಿ, ಇಲ್ಲ ಒಂದು ತಿಂಗಳು ನಾವು ನಿಮ್ಗೆ ಮುಂಚೆನೇ ಕೊಡ್ತೀವಿ ಅಂತಲೇ ಇಲ್ಲಿ ತನಕ ದಪ್ಕೊಂತ ಬಂದಿದ್ದಾರೆ ಸರ್ ಅವರು.
ಈಗ ಆರು ತಿಂಗಳಿಂದ ಅವ್ರಿಗೆ ಟೆಂಡರೇ ಸಂಬಳ ಆಗಿಲ್ಲ ಅಂತ ಹೇಳ್ತಾ ಬ- ಹೇಳ್ತಾ ಇದ್ದಾರೆ.
ಹೌದು ಸರ್, ಹೌದು. ಬಿಲ್ಲೇ ಆಗಿಲ್ಲ, ಬಿಲ್ ಆಗಿದ ತಕ್ಷಣ ನಾನು ನಿಮಗೆ ಕೊಡ್ತೀವಿ ಅಂತಲೇ ಇಲ್ಲಿ ತನಕ ದಪ್ಕೊಂತ ಬಂದಿದ್ದೀವಿ. ನಾವು ತುಂಬಾ ದಿವಸ ಕಾದಿದ್ದೀವಿ ಸರ್. ನಾವು ಬೇರೆ ಕಡೆಯಿಂದ ಬಂದು ಕೆಲಸ ಮಾಡ್ತಿರೋದು ಇಲ್ಲಿ. ನಾವು ಮನೆಗೆಲ್ಲ ನಮ್ಮ ತಂದೆ ತಾಯಿ ಅವರೆಲ್ಲ ಇದ್ದಾರೆ, ತಾಯಿ ಅವರಿದ್ದಾರೆ, ಅವರಿಗೆಲ್ಲ ಇದು ಮಾಡಬೇಕು, ಮನೇಲಿ ನಾವೇ ದುಡಿಯೋದು. ಅಂಥದ್ರಲ್ಲಿ ಇವ್ರು ನಮಗೆ ಪೇಮೆಂಟ್ ಕೊಡೋದಕ್ಕೆ ಈ ಥರ ಹಿಂದೆ ಮುಂದೆ ಮಾಡ್ತಿದ್ದಾರೆ. ಹಂಗಾಗಿ ನಮಗೆಲ್ಲ ತುಂಬ ಕಷ್ಟ ಆಗಿ ನಾವು ಈ ಥರ ಬಂದಿಗೆ ಸಹ ಮಾಡಿದ್ದೀವಿ ಸರ್.
ಈಗ ಸಂಬಳ ಕೇಳಿದ್ರೆ ನಿಮಗೆ ಕೆಲಸದಿಂದ ತೆಗಿತೀನಿ ಅಂತ ದೌರ್ಜನ್ಯ ಮಾಡ್ತಾರೆ.
ಹೌದು ಸರ್, ಹೌದು ಹೌದು. ಸಂಬಳ ಕೇಳಿದ್ರೆ ಇಲ್ಲ, ಯಾರು ಸಂಬಳ ಕೇಳ್ತಿರೋದು, ಯಾರು ಬಂದ್ ಮಾಡ್ತೀವಿ ಅಂತ ಹೇಳ್ತಿದಾರಲ್ಲ ಅವ್ರದ್ದೆಲ್ಲ ಲೀಸ್ಟ್ ಹಾಕು, ನಾನು ಅವ್ರನ್ನ ಕೆಲಸದಿಂದ ತೆಗಿಸ್ತೀವಿ ಅಂತ ಹೇಳೋದು.
ಯಾರು ಹೇಳೋದು ಈ ರೀತಿ?
ಹಾಂ, ತಿಮ್ಮೇಗೌಡರು ಸರ್ ತುಂಬ ಸಲ ಮಾತಾಡಿದ್ದಾರೆ ನಮ್ಮ ಹತ್ರ ಅದನ್ನ.
ನಿಮ್ಮ ಹತ್ರನೇ ಹೇಳಿದ್ದಾರೆ ಡೈರೆಕ್ಟ್ ಆಗಿ?
ನಮ್ಮ ಹತ್ರನೇ ಡೈರೆಕ್ಟಾಗಿ ಹೇಳಿದ್ದಾರೆ ಸರ್, ತುಂಬ ಸಲ ಹೇಳಿದ್ದಾರೆ ಅವರು ಈ ಥರ
ಈಗ ಆರು ತಿಂಗಳಿಂದ ಸಂಬಳ ಕೊಟ್ಟಿರೋದು ಏನು ಮಾತಾಡಲ್ಲ, ಕೆಲಸದಿಂದ ತೆಗಿತೀನಿ ಅಂತ ಹೇಳ್ತಾರೆ ಡೈರೆಕ್ಟ್ ಆಗಿ.
ಕೆಲಸ. ಹಾಂ, ಯಾರ್ಯಾರು ಕ್ಯಾಂಟೀನ್ ಕ್ಲೋಸ್ ಮಾಡ್ತೀವಿ, ಬಂದ್ ಮಾಡ್ತೀವಿ ಅಂತಿದಲ್ಲಪ್ಪ, ಅವ್ರ ಲೀಸ್ಟ್ ಹಾಕಪ್ಪ, ನಾನು ಕೆಲಸದಿಂದ ತೆಗಿತೀನಿ ಅಂತ ಹೇಳೋದು.
ಇದೇ ಥರ ಇದೇ.
ಮೇ ನೀವು ಮೇಲಾಧಿಕಾರಿಗಳು ತಿಳಿಸಿಲ್ವಾ?
ಎಲ್ಲರಿಗೂ ತಿಳಿಸಿದ್ದೀವಿ ಸರ್. ನಾವು ಪುರಸಭೆಗೆ ಎರಡು ಎರಡು ಮೂರು ಸಲ ಹೋಗಿ ಅವ್ರಿಗೆ ಹೇಳಿ ಬಂದಿದ್ದೀವಿ. ಅವರು ಇಲ್ಲ ನಾವು ಮಾತಾಡ್ತೀವಿ ಅಂತಲೂ ಪುರಸಭೆಯಿಂದನೂ ಹೇಳಿದ್ದಾರೆ ನಮಗೆ. ಹಂಗಾದ್ರೂ ಈ ಥರ ಆಗಿದೆ ಸರ್. ಈಗ ಆರು ತಿಂಗಳ ತನಕ ನಮಗೆ ಪೇಮೆಂಟ್ ಇಲ್ದಂಗೆ ಇದಾಗಿರೋದು.
ಹ್ಮ್.
ಈಗ ಅದು ಅಲ್ಲದೆ ನಮ್ಮನ್ನ ನಚಾರ್ನಾಗ ಈಗ ಈ ಟೆಂಡರಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತಲೇ ಟೆಂಡರ್ ಹೆಡ್ಡಿಗೆ ಗೊತ್ತಿಲ್ಲ ಸರ್. ನಾವು ಇಷ್ಟು ಎಷ್ಟು ಹನ್ನೊಂದು ತಿಂಗಳಾಯ್ತು ಇಲ್ಲಿಗೆ ಈ ಟೆಂಡರ್ ಬಂದು, ಗುತ್ತಿ ಬಸವೇಶ್ವರ ಟೆಂಡರ್ ಬಂದು ಹನ್ನೊಂದು ತಿಂಗಳಾಯ್ತು. ಹನ್ನೊಂದು ತಿಂಗಳಿಂದ ನಾವು ಈ ಥರ ಕ್ಯಾಶಿಯರ್ ಇದೀವಿ, ಭಟ್ರಿದ್ದಾರೆ, ಅಸಿಸ್ಟೆಂಟ್ ಕುಕ್ ಇದ್ದಾರೆ. ಇಂದ ತರೀಕೆರೆ ಇಂದಿರಾ ಕ್ಯಾಂಟೀನಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ ಸರ್.
ಅವ್ರು ಬಂದು ನೋಡೋದು ಮತ್ತೆ ಇನ್ಫೆಕ್ಷನ್ ಅದೆಲ್ಲ ಮಾಡಲ್ವಾ? ಏನ್ ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೋ ಇಲ್ವೋ ಅಂತ ಬಂದು ನೋಡೋದು ಅದೆಲ್ಲ ಮಾಡಲ್ಲ.
ಇಲ್ಲ ಸರ್, ಇಲ್ವೇ ಇಲ್ಲ, ಇಲ್ಲ ಇಲ್ಲ.
ಅದೆಲ್ಲ ಯಾರು ಮಾಡೋದು?
ಅದೆಲ್ಲ ಮ್ಯಾನೇಜರ್ ಇದ್ರು ಸರ್, ಈಗ ಅವರು ಬರ್ತಾ ಇಲ್ಲ, ಮ್ಯಾನೇಜರ್ ಬರ್ತಾ ಇಲ್ಲ.
ಮ್ಯಾನೇಜರು ಬರ್ತಾ ಇಲ್ಲ.
ಅದೇನು ಫೋಟೋ ಹಾಕು,
ಫೋಟೋ ಹಾಕು, ನಾವು ಡೈಲಿ ನಮ್ಮದು ಫೋಟೋ ಫೋಟೋ ಇರುತ್ತೆ, ಸ್ಟಾಫ್ ಫೋಟೋ ಇರುತ್ತೆ, ಅದನ್ನೇ ಇದು ಮಾಡ್ತಾರೆ. ಅದು ಅಲ್ಲದೆ ನಮಗೀಗ ಬೇರೆ ಕಡೆ ಎಲ್ಲ ಹೋಗಿ ಕೆಲಸ ಮಾಡಿ ಅಂತಾರೆ ಸರ್. ಹೋಗಿ ಮಾಡೋದು ಅದಕ್ಕೇನಿಂತಿಲ್ಲ ಸರ್. ನಮಗೆ ಇಂಥ ಟೆಂಡರ್ ಈ ಥರ ಕೆಲಸ ಮಾಡ್ತಿದ್ದೀವಿ ಅನ್ನೋದಕ್ಕೆ ನಮಗೇನು ಪ್ರೂಫ್ ಇಲ್ಲ ಸರ್. ಈಗ ಗುತ್ತಿ ಬಸವೇಶ್ವರದಲ್ಲಿ ಇವನು ಈ ಥರ ಪ್ರಶಾಂತ್ ಈ ಥರ ಕ್ಯಾಶಿಯರ್ ಅಂತೇಳಿ ಅವ್ರಿಗೆ ಗೊತ್ತೇ ಇಲ್ಲ. ನಮಗೆ ಅದಕ್ಕೆ ಪ್ರೂಫ್ ಏನಿಲ್ಲ ಸರ್.
ನಿಮಗೆ ಸರ್ಟಿಫಿಕೇಟ್ ಏನು ಕೊಟ್ಟಿಲ್ವಾ ನಿಮಗೆ ಇಲ್ಲಿ ವರ್ಕ್ ಮಾಡ್ತಾ ಇರೋದಂತ?
ನಾವು ಈ ಥರ ಎಂತ ಯಾವುದೂ ಇಲ್ಲ ಸರ್, ನಮಗೆ ಯಾವುದು ಕೊಟ್ಟಿಲ್ಲ.
ಯಾವುದು ಇಲ್ಲ ನಮಗೆ, ಯಾವುದು ಕೊಟ್ಟಿಲ್ಲ, ಏನು
ನಾಳೆ ದಿವಸ ನಾವಾಯ್ತು ಬೇರೆ ಕಡೆ ಎಲ್ಲರೂ ಕ್ಯಾಂಟೀನಲ್ಲಿ ಕೆಲಸ ಮಾಡಿರ್ತೀವಿ, ನಮ್ಗೆ ಏನಾರು ಅನಾಹುತ ಆಯ್ತು, ಯಾರನ್ನು ಸರ್ ನಾವು ಕೇಳಬೇಕು? ಯಾರು ಭರವಸೆ ಮೇಲೆ ನಾವು ಕೇಳಬೇಕು ಸರ್?
ನೀವು ಅದು ಕೇಳೋ ಪ್ರಯತ್ನ ಮಾಡಿಲ್ವಾ?
ಇಲ್ಲ ಸರ್.
ನೀವು
ಅವರಿಗೆ ಕೇಳಿದ ಸಂಬಳ ಕೇಳಿದಕ್ಕೆ ಕೆಲಸ ಬಿಟ್ಟು ಹೋಗು ಅಂತಾರೆ, ಏನೆಲ್ಲ ಕೇಳಿದ್ರೆ ಏನಂತ ಸರ್?
ನಿಮಗೆ ಯಾವುದೇ ತರಹದ ಆ, ಪತ್ರ ಗಿತ್ರ ಏನು ಕೊಟ್ಟಿಲ್ಲ?
ಏನು ಕೊಟ್ಟಿಲ್ಲ ನಮ್ಗೆ.
ಎಂತ ಎಂತ ಕೊಟ್ಟಿಲ್ಲ ಸರ್ ನಮಗೆ.
ಯಾವುದು ಆಧಾರ ನಮಗೆ ಏನಿಲ್ಲ.
ಆಧಾರ ಆಧಾರ
ಆಧಾರ ಇಲ್ದಲೇ ಕೆಲಸ ಮಾಡ್ತಾ ಇದ್ದೀರಾ?
ಆಧಾರ ಇಲ್ಲದೆ ಕೆಲಸ ಮಾಡ್ತಾ ಇದ್ವಿ.
ಇಲ್ದಾನೆ ಕೆಲಸ ಮಾಡ್ತಾ ಬಂದಿದ್ದೀವಿ ಸರ್ ನಾವು ಇಲ್ಲಿಗೆ.
ಅಮ್ಮ, ನಿಮ್ಮ ಹೆಸರು?
ಪಾತ್ರೆ ತೊಳಿತ. ನಮ್ಮ ಹೆಸರು ರೇಣುಕಮ್ಮ, ತರೀಕೆರೆನೇ.
ಯಾವ ಊರಮ್ಮ?
ನಾವು ಪಾತ್ರೆ ನಾವು ಏಳು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ? ಸಂಬಳ ಕೊಡ್ತಾ ಇದ್ದಾರಾ?
ಸಂಬಳ ಕೊಡ್ತಿಲ್ಲ ಸರ್, ಆರು ತಿಂಗಳಾಯ್ತು ಸಂಬಳ ಕೊಡ್ದಲೆ.
ಈಗ ಆರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ.
ಸಂಬಳ ಇಲ್ಲ ಸರ್.
ನೀವು ಕೇಳಿಲ್ವಾ?
ನಾವು ಏನಾರು ಕೇಳ್ತಿದ್ವಿ ಸರ್, ಕೇಳಿದರೆ ಕೆಲಸ ಬಿಟ್ಟು ಹೋಗ್ರಿ, ಅದೇನು ಲೀಸ್ಟ್ ಹಾಕ್ರಿ, ಹಂಗೆ ಹಿಂಗೆ ಅಂತ ದೌರ್ಜನ್ಯ ಮಾಡ್ತಿದ್ದಾರೆ. ನಮಗೂ ಗಂಡ ಮಕ್ಕಳು ಯಾರೂ ಇಲ್ಲ ಸರ್. ನಾವು ಬಾಡಿಗೆ ಮನೆ ಜೀವನ ಮಾಡ್ತಿರೋದು. ಹಂಗಾಗಿ ಬಾಡಿಗೆ ಕಟ್ಟಿಲ್ಲ ಸರ್, ಈಗ ಐದು ತಿಂಗಳಾಯ್ತು ಬಾಡಿಗೆ ಕಟ್ಟಿಲ್ಲ.
ಈಗ ಬಾಡಿಗೆ ಕಟ್ಟಕ್ಕೆಲ್ಲ ಏನು ಮಾಡ್ತೀರಾ?
ಬಾಡಿಗೆ ಕಟ್ಟಬೇಕು ಅಂತ ಅವರು ಈಗ ಜೋರು ಮಾಡ್ತಿದ್ದಾರೆ, ಬಾ ಮನೆ ಬಿಡು ಅಂತಂತಾರೆ. ಏನು ಮಾಡೋದು ಸರ್ ಇದಕ್ಕೆ? ಯಾರನ್ನ ಕೇಳಿದ್ರು ಅವ್ರನ್ನ ಕೇಳು ಇವ್ರನ್ನ ಕೇಳು ಅಂತ ಇದು ಮಾಡ್ತಿದ್ದಾರೆ. ಹತ್ತನೇ ತಾರೀಕು ಐದನೇ ತಾರೀಕು ಅಂತ ಹಿಂಗೆ ಹೇಳ್ತಿದ್ದಾರೆ ಅವರು. ಅದಕ್ಕೆ ನಾವು ಸ್ಟ್ರೈಕ್ ಮಾಡ್ತಿದ್ವಿ ಸರ್. ನಾವು
ಅಮ್ಮ, ಎಷ್ಟು ದಿನದಿಂದ ಕೇಳ್ತಾ ಇದ್ದಾರೆ ಈಗ ಬ ಸಂಬಳ ಕೊಟ್ಟಿಲ್ಲ ಅಂತ?
ಸಂಬಳ ಆರು ತಿಂಗಳಿಂದಲೂ ನಾವು ಕೇಳ್ತಿದ್ದೀವಿ ಸರ್. ನಾವು ಎಲ್ಲರನ್ನೂ ಕೇಳ್ತಿದ್ದೀವಿ, ಟೆಂಡರ್ನ ಮ್ಯಾನೇಜರ್ನ ಎಲ್ಲರನ್ನೂ ಕೇಳ್ತಿದ್ದೀವಿ ಸರ್ ನಾವು. ಪಾಪ ಮ್ಯಾನೇಜರ್ ಆದಂಗೆ ಕ್ಯಾಶಿಯರ್ ಕೇಳ್ತಿದ್ದಾರೆ, ಕ್ಯಾಶಿಯರ್ ಆದಂಗೆ ನಾವು ಕೇಳ್ತಿದ್ದೀವಿ. ಕ್ಯಾಶಿಯರ್ ಪಾಪ ಮ್ಯಾನೇಜರ್ ಆದಂಗೆ ಕೇಳಲೇಬೇಕು, ಅವ್ರು ಕೇಳ್ತಿದ್ದಾರೆ. ಅವರು ಅವ್ರ ಕರ್ತವ್ಯ ಅವ್ರು ಮಾಡ್ತಿದ್ದಾರೆ, ನಾವು ಅವ್ನು ಹೇಳಿದ ಕರ್ತವ್ಯ ನಾವು ಮಾಡ್ತಾಯಿದ್ದೀವಿ. ಇಲ್ಲಿ ತನಕ ನಾವು ಮಾಡ್ತಾಯಿದ್ದೀವಿ ಸರ್. ಅದ್ರ ಮೇಲೆ ಇನ್ನೇನು ಮಾಡೋದು ಸರ್ ನಾವು? ಯಾರ ಹತ್ರ ಹೇಳಲಿ ಹೋಗಿ? ನಾನು ಇದಕ್ಕೆ ಪ್ರೂಫ್ ಇಲ್ಲ, ಯಾರನ್ನೋ ಕೇಳ್ಬೇಕಂದ್ರೂ ಪ್ರೂಫ್ ಇಲ್ಲ ನಮಗೆ.
ಈಗ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂತ ಇಲ್ಲೇನು ಪ್ರೂಫ್ ಇದೆ?
ಏನಿಲ್ಲ ಸರ್, ಪ್ರೂಫ್ ಇಲ್ಲ. ಯಾರು ಬಂದು ನೋಡಿದ್ರು ನಮಗೆ ಇಲ್ಲಿ ಕ್ಯಾಂಟೀನಾಗ ಅದಾರಂತ ಜನ ಯಾವ್ದಾರಂತ ಗೊತ್ತಿಲ್ಲ ಅವ್ರಿಗೆ ಸರ್.
ಈಗ ಯಾರಾದರೂ ಅಧಿಕಾರಿಗಳು ಇಲ್ಲಿ ಬರ್ತಾರೆ ಕೆಲಸ, ನೀವು ಕೆಲಸಗಾರ ನಾಳೆ ಬಂದು ನಾವು ಕೆಲಸ ಮಾಡ್ಬೋದು. I D card ಏನು ಕೊಟ್ಟಿಲ್ವಾ?
ಏನು ಕೊಟ್ಟಿಲ್ಲ ಸರ್, ಎಂಥದ್ದು ಇಲ್ಲ, ಪ್ರೂಫೇ ಇಲ್ಲ ಸರ್. ನಮ್ಮದು ಪಾಸ್ಬುಕ್ ಆಗಲಿ, I D Aadhaar card ಆಗಲಿ ಏನು ಇಸ್ಕೊಂಡಿಲ್ಲ ಸರ್ ಅವರು. ಯಾವ ಕ್ಯಾಶಿಯರ್ ಅಕೌಂಟಿಗೆ ಹಾಕಾರ ಸರ್ ಅವರು.
ಸಂಬಳ ಯಾವ ರೀತಿ ಬರೋದು ನಿಮಗೆ?
ಒಂದು ಮೂರು ತಿಂಗಳು ಕ್ಯಾಶಿಯರ್ ಅಕೌಂಟಿಗೆ ಹಾಕಿದರು.
ನಿಮ್ಮ ಅಕೌಂಟಿಗೆ ಡೈರೆಕ್ಟಾಗಿ ಬರಲ್ಲ.
ಇಲ್ಲ ಸರ್, ಹಾಕಿಲ್ಲ.
ಹಳೆ ಕಂಪ್ನಿಯವ್ರು ಇದ್ರಲ್ಲ ಸರ್, ಅವರು ನಮ್ಗೆ ಅಕೌಂಟಿಗೆ ಕರೆಕ್ಟಾಗಿ ಹಾಕ್ಬಿಡೋರು ಸರ್. ಅವರು ಎರಡು ತಿಂಗಳು ನಿಲ್ಸ್ಕೊಂಡ್ರು ಹದಿನೈದು ಹದಿನೈದು ಪೇಮೆಂಟ್ ಹಾಕ್ಬಿಡೋರು ಸರ್ ನಮಗೆ. ನಾವು ಏಳು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ ಇಲ್ಲಿ. ಇವ್ರದ್ದು ಸಂಬಳ ಕೇಳಿದ್ರೆ ಕೆಲಸ ಬಿಟ್ಟು ಹೋಗ್ರಿ, ದೌರ್ಜನ್ಯ ಮಾಡ್ತಿದಾರೆ ಸರ್ ಇವರು. ನಾವು ಗಂಡ ಮಕ್ಳಿಲ್ದರು ಬಾಡಿಗೆ ಕಟ್ಕೊಂಡು ಜೀವನ ಹೆಂಗೆ ಸರ್ ನಾವು ಮಾಡೋದು ನಾವು? ಅದಕ್ಕೆ ನಾವು ಅನುಮತಿ ಕೇಳ್ತೀವಿ, ಎಲ್ಲರೂ ಇದು ಮಾಡ್ತಾರೆ ಸರ್.
ಮ್ಯಾನೇಜರ್ ಬರ್ದಲ್ಲ ಎಷ್ಟು ದಿನ ಆಯ್ತಮ್ಮ?
ಮ್ಯಾನೇಜರ್ ಬಂದ್ರಲ್ಲೇ ಒಂದು ಒಂದು ತಿಂಗ್ಳು ಆತನ ಸರ್, ಒಂದು ತಿಂಗಳು ಒಂದು ತಿಂಗ್ಳು ಎರಡು ತಿಂಗಳಾಯ್ತು.
ಒಂದು ತಿಂಗಳು ಆಯ್ತಾ? ಎರಡು ತಿಂಗಳು.
ಹೌದು ಸರ್.
ಈಗ ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ ಅಂತ ಮೇಲಧಿಕಾರಿಗಳು ಬಂದು ಏನು ಚೆಕ್ ಮಾಡೋದು ಅವೆಲ್ಲ ಮಾಡಲ್ವಾ?
ಏನಿಲ್ಲ ಸರ್, ಎಂಥ ಎಂಥವಿಲ್ಲ ಸರ್, ಎಂಥವಿಲ್ಲ ಸರ್. ಎಂಥವು ಇಷ್ಟಿದ್ರು ಮಾಡ್ಬೋದು, ಕಷ್ಟ ಹೋದ್ರೆ ಮನೆಗೆ ಹೋಗ್ಬೋದು, ಸಂಬಳ ಬಿಟ್ಟು
ಏನಾದರೂ ಸಂಬಳ ಗಿಂಬಳ ಕೇಳಿದರೆ ಕೆಲಸ ಬಿಟ್ಟು ಹೋಗಿ ಅಂತ ದೌರ್ಜನ್ಯ ಮಾಡ್ತಾರೆ ನಿಮ್ಮ ಮೇಲೆ.
ಕೆಲಸ ಬಿಟ್ಟು ಹೋಗ್ರಿ. ಹಾಂ, ದೌರ್ಜನ್ಯ ಮಾಡ್ತಾರೆ ಸರ್. ಹೌದು ಸರ್, ದೌರ್ಜನ್ಯ ಮಾಡ್ತಾರೆ. ತಿಮ್ಮೇಗೌಡದ ಭಾರಿ ಇದು ಸರ್. ಮ್ಯಾನೇಜರ್ ಪಾಪ ತಪ್ಪಿಲ್ಲ ಅವ್ರದ್ದು. ಅವ್ರು ತಿಮ್ಮೆಗೆ ಗೋಡೆ ಹೇಳ್ದಂಗೆ ಮ್ಯಾನೇಜರ್ ಕೇಳ್ತಿದ್ದಾರೆ, ಮ್ಯಾನೇಜರ್ ಹೇಳ್ದಂಗೆ ಕ್ಯಾಶಿಯರ್ ಕೇಳ್ತಿದ್ದಾರೆ, ಕ್ಯಾಶಿಯರ್ ಹೇಳ್ದಂಗೆ ನಾವು ಕೇಳ್ತಾಯಿದ್ದೀವಿ. ಹಂಗಾಗಿ ಇವ್ರು ಕೇಳ್ಕೊಂತ ಕೇಳ್ಕೊಂಡು ನಾವು ಆರು ತಿಂಗಳು ಸಂಬಳ ನಿಲ್ಸ್ಕೊಂಡು ನಾವು ಇದು ಮಾಡ್ತಿರೋದು ಸರ್ ನಾವು. ಹಂಗಾಗಿ ನಾವು ಸ್ಟ್ರೈಕ್ ಮಾಡ್ತಾಯಿದ್ದೀವಿ ಸರ್ ನಾವು.
ನಾಳೆ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ
ನಾಳೆ D C Chikkamagaluru D C ಆಫೀಸಿನ ಮುಂದೆ ಸ್ಟ್ರೈಕ್ ಮಾಡ್ತೀವಿ ನಾವು ಸರ್. ಅಷ್ಟೇ ಸರ್.
ಇಲ್ಲಿ ಅಸಿಸ್ಟೆಂಟ್ ಕುಕ್ಕಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ಆರು ತಿಂಗಳಾಯ್ತು ಸಂಬಳ ಕೊಟ್ಟಿಲ್ಲ. ಸಂಬಳ ಕೇಳಿದರೆ ನೀವು ಅಲ್ಲಿಗೆ ಹೋಗ್ರಿ, ನೀವು ಶೃಂಗೇರಿಗೆ ಹೋಗ್ರಿ ಅಂತ ಹೇಳ್ತಾರೆ. ಶೃಂಗೇರಿಗೆ ಹೋಗಲ್ಲ ಅಂದರೆ ಕೆಲಸದಿಂದ ಬಿಟ್ಟೋಗ್ರಿ ಅಂತಾರೆ.
ಅವ್ರು ಹೇಳಿದ ಕಡೆ ಹೋಗಬೇಕು.
ಹೋಗಬೇಕು, ಹೋಗ್ದಂಗಿದ್ರೆ ಕೆಲಸ ಬಿಡಿರಿ, ಅವ್ರು ಕ್ಲಿಯರ್ ಮಾಡ್ತೀವಿ, ಗೇಟಿಂದ ಹೊರಗೆ ಹೋಗ್ರಿ ಅಂತಾರೆ. ಇಷ್ಟೆಲ್ಲ ಸಮಸ್ಯೆ ಇದೆ. ಮತ್ತು ನಮ್ಮನೆ ಕಷ್ಟಗಳನ್ನೆಲ್ಲ ಹೇಳ್ಕೊಂಡ್ರೆ ನಿಮ್ಮನೆ ಕಷ್ಟ ನಾನು ಬಂದು ತೀರ್ಸೋಣ ಅಂತಾರೆ. ಇದೇ ತಿಮ್ಮೇಗೌಡರೇ ಇಲ್ಲೇ ಕೂತ್ಕೊಂಡು ಕ್ಯಾಂಟೀನ್ ಒಳಗೆ ಹೇಳಿದರು. ಇಷ್ಟೆಲ್ಲ ದೌರ್ಜನ್ಯ ಮಾಡ್ತಾರೆ. ಅದಕ್ಕೆ ನಾವು ನಾಳೆಯಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ ಚಿಕ್ಕಮಂಗ್ಳೂರಲ್ಲಿ.
ಈಗ ಆರು ತಿಂಗಳಿಂದ ನಿಮಗೆ ಸಂಬಳ ಬಂದಿಲ್ಲ.
ಸಂಬಳ ಬಂದಿಲ್ಲ. ಒಂದು ತಿಂಗಳು ಸಂಬಳ, ಮೂರು ತಿಂಗಳು ಕೊಟ್ಟಿದ್ದರು, ಈಗ ಆರು ತಿಂಗಳ ಸಂಬಳ ಕೊಟ್ಟಿಲ್ಲ. ಏಳನೇ ತಿಂಗಳು ರನ್ನಿಂಗ್ ಇದೆ.
ಈಗ ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಅಂತ ನಿಮ್ಮ ಓನರ್ ಗೊತ್ತಾ?
ಓನರ್ಗಳಿಗೂ ಗೊತ್ತಿಲ್ಲ, ನಾವು ಯಾರು ಅಂತಲೂ ಗೊತ್ತಿಲ್ಲ ಅವರಿಗೆ, ಏನೇನು ಕೆಲಸ ಮಾಡ್ತಾಯಿದ್ದಾರೆ ಇಲ್ಲಿ ಅಂತ ಯಾರಿಗೂ ಗೊತ್ತಿಲ್ಲ. ನಾವು ಹೆಂಗೆ ಕೆಲಸ ಮಾಡೋದಿಲ್ಲಿ?
ನೀವು ಯಾವ ಇದ್ರ ಮೇಲೆ ಕೆಲಸಕ್ಕೆ ಸೇರಿರೋದಿಲ್ಲಿ?
ಮುಂಚೆ ಹಳೆ ಕಂಪ್ನಿಯವರು ನಮಗೆ ಸಂಬಳ ಹಾಕೋರು, ಡೈರೆಕ್ಟಾಗಿ ಅಕೌಂಟಿಗೆ ಹಾಕೋರು.
ಅಂದರೆ ಡೈರೆಕ್ಟ್ ಅಕೌಂಟಿಗೆ ಹಾಕೋರು,
ಇವರು ಏನು ಅಕೌಂಟಿಗೆ ಹಾಕ್ತಾಯಿಲ್ಲ, ಏನೂ ಇಲ್ಲ.
ಬರೀ ಹಾಗೆ ಕೈಗೆ ಕೊಟ್ಟು.
ಬರೀ ಹಾಗೆ ಕೈಗೆ ಕೊಡ್ತಾಯಿದ್ದಾರೆ, ಕ್ಯಾಶಿಯರ್ಗೆ ಹಾಕ್ತಾರೆ, ಕ್ಯಾಶಿಯರ್ ಅದನ್ನು ನಮಗೆಲ್ಲ ಕೊಡ್ತಾಯಿದ್ದಾರೆ.
ಅಂದರೆ ನಿಮಗೆ ಯಾವುದೇ ಪ್ರೂಫ್ ಇಲ್ಲ ಇಲ್ಲಿ ಏನು ಕೆಲಸ ಮಾಡ್ತಿದ್ದೀರಾ ಅಂತ, I D card.
ಯಾವುದೇ ಪ್ರೂಫ್ ಇಲ್ಲ, ಏನೂ ಇಲ್ಲ, I D card ಎಂಥದ್ದು ಇಲ್ಲ.
ಈಗ ಸುಮ್ಮನೆ ನಾಳೆ ಬಂದು ನಾವು ಕೆಲಸ ಮಾಡ್ಬೋದು, ಬೇರೆಯವರು ಬಂದು ಕೆಲಸ ಮಾಡಿದರೆ ಯಾರು ಕೇಳೋರಿಲ್ಲ.
ಈ ಯಾರೂ ಕೇಳೋರಿಲ್ಲ, ಹೇಳೋರಿಲ್ಲ ಇಲ್ಲಿ.
ಇಲ್ಲಿ
ಏನು ಚೆಕ್ ಮಾಡ್ತಾರೆ, ಯಾವಾಗಲೋ ಒಂದು ಸಲ ಬರ್ತಾರೆ, ಇಷ್ಟ ಇದ್ದರೆ ಮಾಡಯ್ಯ, ಇಲ್ಲ ಬಿಟ್ಟೋಗಯ್ಯ ಅಂತ ಅವರು ದೌರ್ಜನ್ಯ ಮಾಡಿದ್ದಾರೆ ನಮಗೆ.
ಮ್ಯಾನೇಜರ್ ಎಲ್ಲ ಬಂದು ಚೆಕ್ ಮಾಡಲ್ವಾ?
ಆದರೂ ಸಹಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಈಗ ಎಲ್ಲರ ಕೆಲಸಗಾರರ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ ಮ್ಯಾನೇಜರು ಮತ್ತು ಓನರ್.
ದೌರ್ಜನ್ಯ ಮಾಡ್ತಾಯಿದ್ದಾರೆ. ಹಾಂ, ಹೌದು.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಅಣ್ಣಯ್ಯ ಅಂಥೇಳಿ.
ಇಲ್ಲಿ ಇಂದಿರಾ ಕ್ಯಾಂಟೀನಲ್ಲಿ ಏನು ಕೆಲಸ ಮಾಡ್ತೀರಿ?
ಇಂದಿರಾ ಕ್ಯಾಂಟೀನಲ್ಲಿ ಕುಕ್ಕರ್ ಕೆಲಸ ಮಾಡ್ತೀನಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಈಗ ಅಲ್ಲಿ ಎರಡು ವರ್ಷ ಆಯಿತು.
ಏನು ನಿಮ್ದು ಇವತ್ತು ಸಮಸ್ಯೆ ಏನಕ್ಕೆ?
ಸಮಸ್ಯೆ ಅಂತಂದರೆ ಈಗ ಆರು ತಿಂಗಳಾಯ್ತು ಸರ್, ಸಂಬಳ ಹಾಕಿಲ್ಲ. ಸಂಬಳ ಕೇಳಿದರೆ ಅದು ಯಾರನ್ನ ಸಂಬ ಸಂಬಳ ಯಾರ್ಯಾರು ಕೇಳ್ತಿದಾರೆ ಅವ್ರದ್ದೆಲ್ಲ ಲೀಸ್ಟ್ ಬರ್ದಾಕಪ್ಪ, ಅವ್ರಿಗೆ ಸಂಬಳ ಕ್ಲಿಯರ್ ಮಾಡಿಬಿಟ್ಟು ಅವ್ರನ್ನ ವಾಪಸ್ ಕಳ್ಸೋಣ ಅಂತಾರೆ.
ಆರು ತಿಂಗಳಿಂದ ನಿಮ್ಮ ಸಮಸ್ಯೆ ಮ್ಯಾನೇಜರ್ಗೆ, ಕ್ಯಾಶಿಯರ್ಗೆ ಏನಂತ ಹೇಳ್ತಾ ಇದ್ದಾರೆ?
ಎಲ್ಲ ತಿಳಿಸಿದ್ದೀವಿ ಸರ್ ಅವರಿಗೆ. ಕೇಳಿದರೆ ಈ ವಾರ ಹಾಕ್ತೀವಿ, ಮುಂದಿನ ವಾರ ಹಾಕ್ತೀವಿ, ಒಂದು ತಿಂಗಳು ಮುಂಚಿತವಾಗೇ ಕೊಡ್ತೀವಿ ನಿಮಗೆ ಅಂತ ಹೇಳ್ಕೊಂತ ಇದುವರೆಗೂ ತಳ್ಕೊಂಬಂದಿದ್ದಾರೆ. ಇದುವರೆಗೂ ನಾವು ಸ್ಪಂದಿಸಿದ್ದೀವಿ ಅವರಿಗೆ.
ಈಗ ಲಾಸ್ಟ್ ನಾವು ಇಲ್ಲಿ ತನಕ ಸ್ಪಂದಿಸಿದ್ದೀವಿ, ಈಗ ಸ್ಪಂದಿಸೋಕ್ಕಾಗಲ್ಲ ಅಂತೇಳಿ ಸ್ಟ್ರೈಕಿಗೆ ಧರಣಿ ಕೂತಿದ್ದೀವಿ.
ಎಷ್ಟು ತಿಂಗಳಿಂದ ಸಂಬಳ ಬಂದಿಲ್ಲ?
ಈಗ ಆರು ತಿಂಗಳಿಂದ ಬಂದಿಲ್ಲ.
ಹ್ಞೂ
ಈಗ ಹನ್ನೊಂದು ತಿಂಗಳಾತು ಇವ್ರ ಕಡೆ ಬಂದು.
ಹ್ಞೂ
ಈಗ ಬ ಹನ್ನೊಂದು ತಿಂಗಳಲ್ಲಿ ಮೂರು ತಿಂಗಳದು ಒಂದೊಂದು ತಿಂಗಳದು ಒಂದೊಂದೇ ತಿಂಗಳದು ಮೂರು ತಿಂಗಳು ಹಾಕಿದ್ದಾರೆ.
ಹ್ಞೂ ನಿಮ್ಮ ಕಂಟ್ರಾಕ್ಟರಿಗೆ ಫೋನ್ ಮಾಡಿದ್ರಾ?
ಫೋನ್ ಮಾಡಿ ತಿಳಿಸಿದ್ದೀವಿ, ಫೋನ್ ಮಾಡಿ ತಿಳಿಸಿದ್ರೆ ಅವರೇ ಸರ್ ಹೇಳೋದು.
ಏನು ಹೇಳ್ತಾರೆ?
ಅದೇ ಇನ್ನು ಅವ್ರದ್ದು ಇಬ್ಬರದು ಅದೇನು ಸಂಬಳ ಕೇಳ್ತಾರೆ, ಅವ್ರದ್ದು ಲೀಸ್ಟ್ ಬರ್ದಾಕಪ್ಪ, ಅವ್ರದ್ದು ಅಮೌಂಟ್ ಎಷ್ಟು ಕೊಡಬೇಕು, ಅವ್ರಿಗೆ ಕ್ಲಿಯರ್ ಮಾಡಿಬಿಟ್ಟು ಅವ್ರನ್ನ ಕೆಲಸದಿಂದ ತೆಗಿಯೋಣ ಅಂತೇಳಿ, ಕೆಲಸದಿಂದ ತೆಗಿಯೋಣ ಅಂತ.
ಈ ಸಂಬಳ ಕೇಳಿದರೆ ಕೆಲಸದಿಂದ ತೆಗಿತೀನಿ ಅಂತ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಹೌದು, ಅವ್ರ ಹೆಸರು ತಿಮ್ಮೇಗೌಡ ಅಂತೇಳಿ.
ಅವ್ರ ಹೆಸರು? ಹಾಂ, ಇಲ್ಲಿಗೇನಾದರೂ ಬಂದಿದ್ರಾ?
ಇಲ್ಲಿ ಬಂದಿಲ್ಲ ಸರ್ ಅವ್ರನ್ನ.
ಹ್ಞೂ.
ಇಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬಂದು ಹೋಗಿದ್ದು ನಾವು ಒಂದು ಸರಿ ನೋಡಿದ್ದೀವಿ ಅವ್ರನ್ನ. ಇನ್ನು ಬಾಕಿ ಟೈಮಲ್ಲಿ ನಾವು ಕುಕ್ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ ಬಂದು ಹೋಗಿದಾರದು ನಮಗೆ ಗೊತ್ತಿಲ್ಲ.
ಇಲ್ಲ, ಸ್ಥಳೀಯ ಶಾಸಕರಿಗೆ ತಿಳಿಸಿದ್ರಾ ಈ ರೀತಿ ನಮಗೆ ಆರು ತಿಂಗಳಿಂದ ಸಂಬಳ ಬಂದಿಲ್ಲ ಅಂತ ಎಲ್ಲ?
ಸ್ಥಳೀಯ ಶಾಸಕ ಈ ಸ್ಥಳೀಯ ಶಾ ಸ್ಥಳೀಯ ಶಾಸಕರಿಗೆ ಮಾತಾಡಿದಾರಂತೆ ಸರ್ ಅವರು.
ಹ್ಞೂ.
ನಾವೇನು ಅವರಿಗೆ ಹೇಳಿಲ್ಲ.
ಏನು ಹೇಳಿದ್ದಾರೆ ಅವರು?
ಅವರು ಹೇಳ್ತೀವಿ ನಾವು ಕೊಡ್ಸೋಕ್ಕೆ ಹೇಳ್ತೀವಿ, ನಾವು ಅವ್ರ ಹತ್ರ ಮಾತಾಡ್ತೀವಿ ಅಂತಲೇ ಹೇಳಿದಾರಂತೆ.
ಅಭಿ, ಕಟ್ ಮಾಡೋದನ್ನ. ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ರೇಖಾ. ಇಲ್ಲಿ ಇಂದಿರಾ ಕ್ಯಾಂಟೀನಲ್ಲಿ ಊಟ ಬಡಿಸ್ತೀನಿ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ನಾನು ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ಆದರೆ ಈಗ ಮೊದಲೆಲ್ಲ ಹಳೆ ಟೆಂಡರ್ನವರೆಲ್ಲ ಕರೆಕ್ಟಾಗಿ ಪೇಮೆಂಟ್ ಕೊಡೋರು. ಈಗ ಹೊಸಬ್ರು ಬಂದಾಗಿಂದನೇ ಸಂಬಳ ಕೊಡ್ತಾಯಿಲ್ಲ ನಮಗೆ.
ಎಷ್ಟು ದಿನ ಆಯಿತು ಹೊಸಬ್ರು ಬಂದಮ್ಮ?
ಈಗೆಲ್ಲ ಬಂದು ಹನ್ನೊಂದು ತಿಂಗಳಾಯಿತು.
ಹನ್ನೊಂದು ತಿಂಗಳಿಂದ ನಿಮಗೆ?
ಮೂರು ತಿಂಗಳು ಪೇಮೆಂಟ್ ಕೊಟ್ಟಿದ್ದಾರೆ, ಇನ್ನೂ ಆರು ತಿಂಗಳು ಪೇಮೆಂಟ್ ಕೊಟ್ಟಿಲ್ಲ ನಮಗೆ.
ಹಾಂ, ಆರು ತಿಂಗಳು ಪೇಮೆಂಟ್ ಕೊಟ್ಟಿಲ್ಲ.
ಕೇಳಿದಾಗೆಲ್ಲ ಬರೀ ಅವಾಗ ಇವಾಗ ಅಂತ ಮುಂದೆ ಹಾಕ್ತಾನೇ ಇದ್ದಾರೆ. ನಮಗೂ ಯಾರೂ ಇಲ್ಲ ದುಡ್ದಾಕೋರು, ನಾನೇ ದುಡ್ದಾಕಿ ಮೂರು ಮಕ್ಕಳು ಸಾಕಬೇಕು, ಓದಿಸ್ತಿದ್ದೀನಿ. ನಮ್ಮದು ಜೀವನ ಕಷ್ಟ ಐತೆ. ಆದರೆ ಎಷ್ಟು ಕೇಳಿದ್ರೂ ಸಂಬಳ ಕೊಡ್ತಾನೇ ಇಲ್ಲ ಅವರು.
ಏನು ಕಷ್ಟ ಏನು ಹೇಳಿದ್ರು ಸಂಬಳ ಕೊಡ್ತೀವಿ, ನಾವು ಕೆಲಸ ಮಾಡಿರೋದಕ್ಕೆ ಸಂಬಳ ಕೊಡು ಅಂದರೆ ಕೊಡ್ತಾ ಇಲ್ಲ.
ಹ್ಞೂ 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 ಕೊಡ್ತಾಯಿಲ್ಲ.
ಹ್ಞೂ.
ಕೇಳಿದ್ರೆ ಕೆಲಸ ಬಿಟ್ಟೋಗ್ರಿ ಅಂತ ಹೇಳ್ತಾರೆ.
ಸಂಬಳ ಕೇಳಿದರೆ ಕೆಲಸ ಬಿಟ್ಟು ಹೋಗಿ ಅಂತ ದೌರ್ಜನ್ಯ ಮಾಡ್ತಾರೆ ನಿಮ್ಮ ಮೇಲೆ.
ಕೆಲಸ ಬಿಟ್ಟೋಗ್ರಿ. ಹ್ಞೂ ಹೌದು
ಹ್ಞೂ. ಈಗ ನಾಳೆ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀರಾ?
ಹೌದು, ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದೀವಿ. ಸಂಬಳಕ್ಕೋಸ್ಕರನೇ ಕೇಳಿ ಕೇಳಿ ಸಾಕಾಗಿ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದೀವಿ.
ಎಲ್ಲ ಅಧಿಕಾರಿಗಳಿಗೂ ತಿಳಿಸಿ ಈಗ ನಾಳೆ ಉಪವಾಸ ಸತ್ಯಾಗ್ರಹ ಕೂರ್ತಾ ಇದ್ದೀರಾ.
ಹೌದು ಸರ್.
ಈಗ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ ನಿಮಗೆ.
ಇಲ್ಲ, ಮಾಡಿಲ್ಲ.